ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇವತ್ತಿನ ದಿವಸ ಶ್ರೀ ವಿಠೋಬ ದೇವಸ್ಥಾನದ ಸಪ್ತಾಹದ ಸಂದರ್ಭದಲ್ಲಿ ಸಂತೆಯನ್ನು ಇಲ್ಲಿ ನಾವು ಉದ್ಘಾಟನೆ ಮಾಡಿದ್ದೇವೆ. ನಮ್ಮ ದೇಶದ ಪ್ರಧಾನಿಯ ಆಶಯ ಏನಿತ್ತು, ಸ್ಥಳೀಯ ಉತ್ಪನ್ನಗಳಿಗೆ ಉತ್ತೇಜನ ಕೊಡುವಂಥದ್ದು, ದೇಶದ ಆರ್ಥಿಕ ಶಕ್ತಿಯನ್ನು ಬಲಪಡಿಸುವಂಥ ಏನು ಉದ್ದೇಶ ಇದೆ, ಅದೇ ಆಶಯದಿಂದ ಇದಕ್ಕೆ ಪೂರಕವಾಗಿ ಈ ಕಾರ್ಯಕ್ರಮವು ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಮ ಸಮಾಜದ ಎಲ್ಲ ವರ್ಗದ ಜನರು ತಾವು ಉತ್ಪನ್ನ ತಾವು ತಯಾರಿ ಮಾಡಿರುವಂಥ ಉತ್ಪನ್ನಗಳನ್ನು ಇಲ್ಲಿ ಜನತೆಗೆ ಪರಿಚಯಿಸುವ ಮೂಲಕ ತಮ್ಮ ಆರ್ಥಿಕ ಶಕ್ತಿ ಏನಿದೆ ಇದನ್ನು ಬಲಪಡಿಸುವಂಥ ಈ ಒಳ್ಳೆಯ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಧನ್ಯವಾದಗಳು.
ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನಗಳಲ್ಲಿ ಒಂದಾದಂಥ ವಿಠೋಬ ದೇವಸ್ಥಾನದ ಸಪ್ತಾಹದ ಸಾಂತ ಇದರ ಉದ್ಘಾಟನೆ ಈಗಾಗಲೇ ಮಂಗಳೂರಿನ ವೆಂಕಟರಮಣ ದೇವಸ್ಥಾನದ ಆಡಳಿತ ಮುಕ್ತಸ್ಥರಾದಂಥ ಅಡಿಗೆ ಬಾಲಕೃಷ್ಣ ಶೆಣೈಯವರು, ಅದೇ ರೀತಿ ವೆಂಕಟರಮಣ ದೇವಸ್ಥಾನದ ಮುಕ್ತೇಶ್ವರರಾಗಿರುವಂಥ ಸತೀಶ್ ಪ್ರಭುಗಳು, ವಿಠೋಬ ದೇವಸ್ಥಾನದ ಮುಕ್ತೇಶ್ವರರಾಗಿರುವಂಥ ಮರೋಳಿ ಸುರೇಂದ್ರ ಕಾಮತ್ ಅವರು, ಮಾಮಾಯ ದೇವಸ್ಥಾನದ ಮುಕ್ತೇಶ್ವರರಾಗಿರುವಂಥ ಪ್ರಕಾಶ್ ಅಣ್ಣನವರು, ಅದೇ ರೀತಿ ಪ್ರಮುಖರು S C D C C ಬ್ಯಾಂಕಿನ ಎಮ್ ಡಿ ಎಮ್ ಡಿ ಅವರಾಗಿರುವಂಥ ಗೋಪಿನಾಥ್ ಭಟ್ ಅವರು, ಅದೇ ರೀತಿ ವೆಂಕಟರಮಣ ದೇವಸ್ಥಾನ ಮತ್ತು ವಿಠೋಬ ದೇವಸ್ಥಾನದ ಬಹಳ ವಿಶೇಷವಾದಂಥ ಭಗವದ್ಭಕ್ತರಾಗಿರುವಂಥ ಆಚಾರ್ಯರು ಕೃಷ್ಣಾಚಾರ್ಯರು, ಅದೇ ರೀತಿ ಇದರ ಒಂದು ವಿಶೇಷವಾದಂಥ ಮೇಲ್ವಾರ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಂಥ ಗೌರವಾನ್ವಿತ ಪ್ರಕಾಶ್ ಪ್ರಭುಗಳು, ಅದೇ ರೀತಿ ರಾಜಾರಾಮ್ ಪೈಯವರು ಮತ್ತು ಸೇರಿದಂಥ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ನಾನು ಸಪ್ತಾಹ ಸಾಂತದ ಈ ಒಂದು ಸಂತೆಯ ಉದ್ಘಾಟನೆಯ ಶು- ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಬಾಲ್ಯದಿಂದ ಈ ಒಂದು ಪರಿಸರದಲ್ಲಿ ವಿಠೋಬ ದೇವಸ್ಥಾನದ ಸಂತ ಸಪ್ತಾಹ ಸಂದರ್ಭದಲ್ಲಿ ಈ ರಸ್ತೆಯ ಉದ್ದಕ್ಕೂ ಬೇರೆ ಬೇರೆ ಸಂತೆಯ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇರುವಂಥದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ಅದರ ನೆನಪಿಗಾಗಿ ಪುನರಪಿ ಅದೇ ರೀತಿಯ ಸಂತೆಗಳನ್ನು ವೆಂಕಟರಮಣ ದೇವಸ್ಥಾನದ ಶ್ರೀನಿವಾಸ ಕಲ್ಯಾಣ ಮಂಟಪದಲ್ಲಿ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ವಿಠೋಬ ದೇವಸ್ಥಾನದ ಆಡಳಿತ ಮಂಡಳಿಯವರು ಈ ಸಪ್ತಾಹದ ಸಾಂತವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಈ ಸಂತೆ ಬಹಳ ಯಶಸ್ವಿಯಾಗಿ, ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ತಾವು ತಮ್ಮ ಮನೆಯಲ್ಲೇ ಉತ್ಪಾದಿಸಿದಂಥ ಉತ್ಪನ್ನಗಳನ್ನು ಮಾರುಕಟ್ಟೆ ಮಾಡಲಿಕ್ಕೆ, ಅದನ್ನು ಮಾರಲಿಕ್ಕೆ ಬೇರೆ ಬೇರೆ ಕಡೆಗಳಲ್ಲಿ ಆ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ದೃಷ್ಟಿಯಲ್ಲಿ ಬಹಳ ವಿಶೇಷವಾದಂಥ ಈ ಒಂದು ಸಂತೆಯ ಒಂದು ಬಹಳ ದೊಡ್ಡ ರೀತಿಯ ಆ ಕೊಡುಗೆಗಳನ್ನು ಕೊಡ್ತಾ ಇದೆ. ಅದು ಮಾತ್ರವಲ್ಲ, ಇವತ್ತು ಹೊರಗಡೆಯಿಂದ ಇವತ್ತು ಮಳೆಗಾಲದ ಸಂದರ್ಭ ಇರುವುದು, ಬೇರೆ ಬೇರೆ ಸಂದರ್ಭದಲ್ಲಿ ನಿತ್ಯ ನಿರಂತರವಾಗಿ ಬೇಡಿಕೆ ಇರುವಂಥ ತಿಂಡಿ ತಿನಿಸುಗಳ ಉತ್ಪನ್ನಗಳು ಕೂಡ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಬಟ್ಟೆ ಇರ್ಬೋದು, ಬೇರೆ ಬೇರೆ ಸಾಮಗ್ರಿಗಳು ಇಲ್ಲಿ ಬಹಳ ವಿಶೇಷವಾಗಿ ಮಾರಾಟ ಮಾಡಿಕೊಂಡು ತಮ್ಮ ನಗುಮುಖದ ಸೇವೆ ಮುಖಾಂತರ ಬಹಳ ದೊಡ್ಡ ರೀತಿಯಲ್ಲಿ ತಮ್ಮ ಲಾಭವನ್ನು ಪಡ್ಕೊಳ್ಬೇಕು ಅಂತ ಹೇಳುವಂಥ ಚಿಂತನೆಯೊಂದಿಗೆ ಈ ಕಾರ್ಯ ಆ ಎಲ್ಲ ಉತ್ಪಾದಕರು ಮಾಡ್ತಾ ಇದ್ದಾರೆ. ಆ ಉತ್ಪಾದಕರಿಗೆ ಶಕ್ತಿ ಕೊಡಬೇಕು ಅಂತ ಹೇಳುವಂಥದ್ದೇ ವಿಠೋಬ ದೇವಸ್ಥಾನ
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them thirty years of hard work, passion, and dedication to have built success. Rohan Corporation India Private Limited, signature of trust.
ಅಥವಾ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಇಚ್ಛೆ. ಆ ಇಚ್ಛೆ ಪ್ರಕಾರ ಇವತ್ತು ಇದು ಯಶಸ್ವಿಯಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳು ಹೇಳುವಂಥ ಮಾತಿದೆ, ನಾವು made in India, make in India ಅಥವಾ ಲೋಕಲ್ ಫಾರ್ ವೋಕಲ್ ಅಂತ ಹೇಳುವಂಥ ಮಾತನ್ನು ಹೇಳ್ತಾರೆ. ಸ್ಥಳೀಯ ವ್ಯವಸ್ಥೆಗೆ, ಉತ್ಪಾದನೆಗೆ ಹೆಚ್ಚಿನ ಸಹಕಾರವನ್ನು ಕೊಡಬೇಕು, ಅದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು. ಹಾಗಾಗಿ ಸ್ಥಳೀಯರು ಕೆಲವರು ಉಪ್ಪಿನಕಾಯಿಯಿಂದ ಹಿಡಿದು ಬೇರೆ ಬೇರೆ ಉತ್ಪನ್ನಗಳು, ಬಟ್ಟೆ ಸಾಮಗ್ರಿಗಳು ಅಥವಾ ಒನ್ ಗ್ರಾಮ್ ಗೋಲ್ಡ್ ಬಂಗಾರಗಳು, ಹೀಗೆ ಬೇರೆ ಬೇರೆ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಒಂದು ವಿಶೇಷವಾದಂಥ ಮಳಿಗೆ ಉದ್ಘಾಟನೆ ಆಗಿದೆ. ನಾನು ಮಂಗಳೂರಿನ ಜನತೆಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಮನವಿಯನ್ನು ಮಾಡ್ತೇನೆ. ಮಂಗಳೂರಿನ ಜನತೆ ಈ ಒಂದು ಸಪ್ತಾಹ ಶಾಂತದ ಕಾರ್ಯಕ್ರಮಕ್ಕೆ ಸಪ್ತಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಭೇಟಿ ಕೊಡಬೇಕು. ಬಿ ಇಲ್ಲಿ ಭೇಟಿ ಕೊಟ್ಟು ಇಲ್ಲಿಯ ಜನರಿಗೆ ಅವರು ಮಾಡಿದಂಥ ಈ ಉತ್ಪನ್ನಗಳನ್ನು ಮಾರಾಟ ಮಾಡಿಕೊಳ್ಳುವಂಥ ದೃಷ್ಟಿಯಲ್ಲಿ ಆ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಬೇಕು. ಒಂದೇ ಛತ್ರದ ಅಡಿಯಲ್ಲಿ ಬೇರೆ ಬೇರೆ ಉತ್ಪನ್ನಗಳು ಸಿಗುವಂಥ ಅವಕಾಶಗಳು ಲಭಿಸಿದೆ. ಅದರ ಸದುಪಯೋಗವನ್ನು ಮಾಡಿಕೊಳ್ಬೇಕು ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಆಡಳಿತ ಮಂಡಳಿ ಮತ್ತು ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಬಂಧು ಮಿತ್ರರಿಗೆ ಈ ಸಪ್ತಾಹ ಸಾಂತ ಇನ್ನು ನಾಡಿದ್ದು ಏಳು ದಿವಸದ ಪ್ರಯುಕ್ತ ನಡೆಯುವಂಥ ಈ ಸಪ್ತಾಹ ಸಾಂತ ನಿನ್ನೆಯಿಂದ ಪ್ರಾರಂಭಗೊಂಡಿದ್ದು ಇನ್ನು ನಾಳಿದ್ದು ತನಕ ಯಶಸ್ವಿಯಾಗಿ ನಡೀತದೆ. ಮಂಗಳೂರಿನ ಜನತೆಗೆ ಸ್ವಾಗತವನ್ನು ಬಯಸ್ತೇನೆ. ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ತಮಗೆ ಬೇಕಾದಂಥ ಉತ್ಪನ್ನಗಳನ್ನು, ಮನೆ ಯಾವುದೇ ಆರೋಗ್ಯಕ್ಕೆ ಹಾನಿಕರವಿಲ್ಲದಂಥ ಉತ್ಪನ್ನಗಳು ಉಪಯೋಗಿಸಿಕೊಳ್ಳಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಶುಭವನ್ನು ಕೋರ್ತೇನೆ.